ಇದು ಕೃಷಿ ಹೊಂಡ ಅಂತೇಳಿ ಆಧುನಿಕ ಕೃಷಿ ಪದ್ಧತಿಯಲ್ಲಿ ಇದನ್ನ ಹೆಚ್ಚಾಗಿ ಉಪಯೋಗಿಸ್ತಾರೆ. ನೀರಿನ ಒಂದು ಕೊರತೆ ಇದ್ದಾಗ ಅಥವಾ ನೀರನ್ನು ಸಂರಕ್ಷಣೆ ಮಾಡಿಕೊಂಡು ಹೆಚ್ಚಿನ ಒಂದು ಭೂಮಿಗೆ ವ್ಯವಸಾಯವನ್ನು ಮಾಡೋದಕ್ಕೆ ಕೃಷಿ ಹೊಂಡ ಅಂತಕ್ಕಂಥದ್ದು. ಭೂಮಿಯನ್ನು ಅಗೆದು ಇದಕ್ಕೆ ಟಾರ್ಪಲನ್ನು ಹಾಕ್ತಾರೆ. ಟಾರ್ಪಲನ್ನು ಹಾಕ್ಬಿಟ್ಟು ಇದರಲ್ಲಿ ನೀರನ್ನು ಎಷ್ಟು ನೀರು ಬರ್ತದೋ ಅಷ್ಟು ನೀರನ್ನು ಸಂಗ್ರಹಣೆ ಮಾಡ್ತಾರೆ. ಈ ನೀರಲ್ಲಿ ಮೀನುಗಳನ್ನೆಲ್ಲ ಕೂಡ ಸಾಕಣೆ ಮಾಡ್ತಾರೆ. ಇದರಲ್ಲಿ ಇದರಿಂದ ಏನು ಮಾಡ್ತಾರೆ ಅಂತಂದರೆ ಬೇರೆ ಮೋಟ್ರನ್ನು ಇಟ್ಟು ಬೆಳೆಗಳಿಗೆ ನೀರನ್ನು ಹಾಕ್ತಾರೆ. ನೋಡಿ, ಇಲ್ಲಿಂದ ಔಷಧಿಗಳು, ಗೊಬ್ಬರ ಏನೇ ಇರಲಿ ಕೂಡ ಈ ಮಿಷನ್ನಿಂದ ರೆಡಿ ಮಾಡಿ ಮೋಟ್ರನ್ನ ಆನ್ ಮಾಡಿದ್ದಾರೆ ಅಂತಂದರೆ ಎಲ್ಲ ಬೆಳೆಗಳಿಗೂ ನೀರು ಹೋಗ್ಬೇಕಾ, ಗೊಬ್ಬರ ಬಿಡಬೇಕಾ, ಔಷಧಿ ಬಿಡಬೇಕಾ, ಎಲ್ಲವನ್ನು ಕೂಡ ಇದರಿಂದ ಬಿಡ್ತಾರೆ. ಹೀಗಾಗಿ ಇದೊಂದು ಆಧುನಿಕ ಪದ್ಧತಿಯ ಒಂದು ಕೃಷಿ ಆಗಿದೆ.
ಲಕ್ಷ ಖರ್ಚು ಮಾಡಿದ್ರೆ
ಹ್ಞೂ
ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಹೆಚ್ಚಾರ ಇದು.
ಅವು ಅಗೆ ಹಣ್ಣಿನ ಮೇಲೆ ಕಪ್ಪು ಚುಕ್ಕೆಗಳು ಬಂದ್ಬಿಡ್ತಂತೆ, ಅದಕ್ಕೋಸ್ಕರ ಮಾರ್ಕೆಟಲ್ಲಿ ಹೋಗಿಲ್ಲ ಅವು.
ಹ್ಞೂ ಹಾಂ, ಶ್ರೀ ಚಾಮುಂಡ ಗಿಡಗಳ ಹೆಸರು ನೋಡ್ರಿ ಇವು.
ದುನಿಯಾದ ಅಲ್ಲಿ ತನಕ ಇನ್ನ ದಾಟಿ
ಹ್ಞೂ ನೋಡ್ರಿ,
ಈ ಚಕ್ರದಾರ ಇದು
ಹ್ಞೂ ಹ್ಞೂ ಓಹೋ, ಸುಮಾರು ಒಂದು ಹತ್ತು ಎಕರೆ ಹದಿನೈದು ಎಕರೆ ಹಾಕ್ಕೊಂಡಿದ್ದಾರಪ್ಪ ಇವರು.
ಹೋಗೋಣವಾ? ಹ್ಞೂ, ಲಾಸ್ ಹೆಂಗಾಗ್ಯದಂತ್ರಿ?
ಈಗ ಈ ಗಿಡಗಳೆಲ್ಲ ತಂದು ಹಚ್ಚಿರ್ತಾರೆ.
ಹ್ಞೂ
ಹಚ್ಬಿಟ್ಟು ಅದನ್ನು ನಾಟಿ ಮಾಡಿ ಯಾವ ರೀತಿಯಲ್ಲಿ ಬೆಳೆಸಬೇಕು ಅಂತಕ್ಕಂಥ ಒಂದು ಐಡಿಯಾ ಬಂದಿರಲ್ಲ ಅವ್ರಿಗೆ.
ಹ್ಞೂ
ಆ ಹಣ್ಣುಗಳ ಮೇಲೆ ಕಪ್ಪು ಕಪ್ಪು ಚುಕ್ಕೆಗಳು ಬಂದ್ಬಿಡ್ತಂತೆ.
ಹ್ಞೂ
ಆ ಚುಕ್ಕೆಗಳು ಬಂದಿರೋದ್ರಿಂದ ಮಾರ್ಕೆಟಲ್ಲಿ ಸರಿಯಾಗಿ ಹೋಗಿಲ್ಲ.
ಹ್ಞೂ
ಯಾವಾಗ ಸರಿಯಾಗಿ ಹೋಗಿಲ್ಲ ಅವಾಗ ಸ್ವಲ್ಪ ಲಾಸ್ ಆಗಿದೆ.
ಹ್ಞೂ
ಅವೇನಾದರೂ ಚುಕ್ಕೆಗಳು ಬರ್ದಿರೋ ಚೆನ್ನಾಗಿ ಬಂದ್ಬಿಟ್ಟಿದ್ದಿದ್ರೆ ಕಾಯಿಗಳು ಲಾಭ ಆಗ್ತಾಯಿತ್ತು.
ಹ್ಞೂ ಹ್ಞೂ
ಆ ಚುಕ್ಕೆಗಳು ಬಂದಿರೋದಕ್ಕೋಸ್ಕರ ಅವು ಮಾರ್ಕೆಟಲ್ಲಿ ಸೇಲ್ ಆಗಿಲ್ಲ, ಯಾರೂ ಇಷ್ಟಪಟ್ಟಿಲ್ಲ.
ಹ್ಞೂ ಟೇಸ್ಟ್ ಹಾಗೆ ಇರ್ತಲ್ಲ ರೀ?
ಅದಕ್ಕೋಸ್ಕರ. ಹಾಂ ಹ್ಞೂ ಟೇಸ್ಟ್ ನೋಡ್ಬೇಕಂದ್ರೆ ಅಲ್ಲೊಂದು ಕಾಯಿ ಇದೆ, ಕಿತ್ಕೋ.
ಟೇಸ್ಟ್ ಹಂಗೆ ಇರ್ತಲ್ಲ ರೀ? ಹ್ಞೂ ಎಲ್ಲಿ?
ಇಲ್ಲಿದೆ ನೋಡು. ಹಾಂ
ಹ್ಞೂ, ಈ ರೀತಿ ಚುಕ್ಕೆ ಬಂದಿದಾ?
ಹ್ಞೂ
ಶೂ ಬೇಕಾ ನಿನಗೆ?
ಮನುಷ್ಯ
ಇಲ್ಲ ಬಾ.
ಓ ಸರ್, ಏನು ರುಚಿ ರೀ.
ಹಾಂ,
ಹ್ಞೂ, ಆಮೇಲೆ ಹೊಂಟಿದೆ,
ಇಂದಪ್ಪ ಶಿವ.
ತುಂಬ ರುಚಿಯಾಗಿದೆ. ಜಾಪಳಿಕೆ ಹಣ್ಣು ಅಂತಾರೆ ಇದಕ್ಕೆ. ಸರ್, ಇನ್ನೊಂದೇನು ರೀ ಮತ್ತೆ?
ಸೀಬೆ ಹಣ್ಣು,
ಸೀಪೆಕಾಯಿ
ಸೀಬೆ ಹಣ್ಣು, ಸೇಪೆಕಾಯಿ.
ಸೇಪೆಕಾಯಿ ಸೇಪೆಕಾಯಿ ನಮ್ಮ ಕಡೆ ಜಾಮಕಾಯಿ ಅಂತಾರೆ ತೆಲುಗಲ್ಲಿ.
ಹಿಂದಿದಾಗ ಭೀ ಜಾಮೂನ್ ಅಂತ.
ಹ್ಞೂ, ಜಾಮ್ ಸೂಪರ್ ಇದೆ ರೀ. ಹ್ಞೂ, ಇಂಥವು ಇರ್ತಾವೆ ನಮ್ಮ ಕಡೆ.
ಆ ಕಾಯಿ ಬದನೆಕಾಯಿ ಗಿಡನ ಕಾಯ ಇಲ್ಲಾಂದ್ರೆ ಈಗ ಈ ಗಿಡದಲ್ಲಿ ಬಿಟ್ಟಿರೋದು ನೋಡ.
ಬದ್ನಿಕಾಯಿ ಗಿಡ ಅಪ್ಲೆ ಅನ್ಸ್ಲತ್ತದ ರೀ,
ಹ್ಞೂ
ಬಟ್ ಏನದ ನೀವು ಗೊತ್ತಾಗಲ್ದಿರಿ ಇದು.
ಇದು ಹೆಂಗಾಗ್ಯಾವ?
ಇದು ಶುಗರ್ಲೆಸ್ ಆಪಲ್.
ಯಾವ್ದು ರೀ? ಆಗ್ಯಾವ್ರಿ ಕಾಯಿ.
ನಮ್ಮ ತೋಟದಲ್ಲಿ ನೋಡಿ.
ಶುಗರ್ಲೆಸ್ ಆ್ಯಪಲ್.
ಕೆಂಪು ಬಾಳೆಹಣ್ಣು ಕಮಲಾಪುರದ್ದು.
ಬಾಳೆಹಣ್ಣು ನಮ್ಮ ಕಮಲಾಪುರ ಬಾಳೆಕಾಯಿ. ಮೊನ್ನೆ ಬಿ ಇಲ್ಲೇ ಕಟ್ಕೊಂಡಾರ್ರಿ. ಹ್ಞೂ Guys, video like, share, comment ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್.